ಒಂದ್ ಕಡೆ ನಿಮ್ಮ ಆತ್ಮವಿಶ್ವಾಸನ ಒಂದ್ ಕಡೆ ಅಂದ್ರೆ ನೀವೇ ಹೇಳ್ತೀರಲ್ಲ, ಭಯ ಪಡೋದೇನಿಲ್ಲ ಅಂತ ನಿಮ್ಮ ನೀವೇ ಧೈರ್ಯ ತಗೊಂತೀರಲ್ಲ.
ಟ್ರೀಟ್ಮೆಂಟ್ ಪ್ರೊಸೆಸ್ ಹೇಗಿತ್ತಣ್ಣ?
ಅದ್ರ ಜೊತೆಗೆ ಡಾಕ್ಟರ್ಗೊಂದು ಧೈರ್ಯ ಕೊಡೋದಿಲ್ಲ, ಶಿವಣ್ಣ ನೀವು ಮುಗಿದ ಮೇಲೆ ನಿಮ್ ಚಾಳಿ ನೀವು ಸ್ಟಾರ್ಟ್ ಮಾಡ್ಕೊಡಿ ಅಂತ. ಆ ತರದೊಂದು ಆತ್ಮವಿಶ್ವಾಸ ಈ ತರದೊಂದು ಸಮಸ್ಯೆ ಇರೋರಿಗೆ ಒಂದು ದೊಡ್ಡ ಪಾಠ ಆಗಿರುತ್ತೆ ಅಂತ ಆತ್ಮವಿಶ್ವಾಸ ಇದ್ರೆ ಎಲ್ಲ ನಡೀಬಹುದು.
ಇಲ್ಲಮ್ಮ, ಎಲ್ಲ ಮನುಷ್ಯನಿಗೂ ಸ್ವಲ್ಪ ಭಯ ಅನ್ನೋದು ಇದ್ದೇ ಇರುತ್ತಮ್ಮ. ಜೊತೆಲಿ ಧೈರ್ಯವಾಗಿ ಹೋಗ್ಬೇಕಷ್ಟೇ. ಏನೇ ಆದ್ರೂ ಪರವಾಗಿಲ್ಲ ಅಂತ ಮುಂದೋಗ್ಬೇಕಷ್ಟೇ.
ಅಣ್ಣ, ಟ್ರೀಟ್ಮೆಂಟ್ ಪ್ರೊಸೆಸ್ ಹೆಂಗಿತ್ತಣ್ಣ?
ಶಿವಣ್ಣ, ಇನ್ನು ಸರ್ಜರಿ ಬಗ್ಗೆ ಸ್ವಲ್ಪ ಹೋಗ್ತೀನಿ.
ಯಾಕಂದ್ರೆ
ಈಗ 190 ಹೊಲಿಗೆ 6 ಸರ್ಜರಿ ಅಂತ ಹೇಳಲಾಗ್ತಾ ಇದೆ. ಅಷ್ಟೊಂದು ಕಠಿಣ ಸಮಯ
ಆರು ಸರ್ಜರಿ ಅಲ್ಲ, ಆ ಸರ್ಜರಿನ ಒಟ್ಟಿಗೆ ಸೇರ್ಸಿ ಮಾಡಿದ್ರು, ಒಂದೇ ಇದ್ರಲ್ಲಿ ಮಾಡಿದ್ರು. ಬಟ್ ಆ ಹೊಲಿಗೆದು 190 ಮಾರ್ಗೆ ನಂಗೆ ಅದೆಲ್ಲ ಗೊತ್ತಿಲ್ಲ, ಯಾಕಂದ್ರೆ ನಾನು ಕೇಳೋ ಪರಿಸ್ಥಿತಿ ಇರಲಿಲ್ಲ.
ಅಷ್ಟು ಕಠಿಣ ಸಮಯ ಹೇಗೆ ಫೇಸ್ ಮಾಡಿದ್ರಿ?
ಅವರ ಡಾಕ್ಟರ್ ಅದ್ರ ಬಗ್ಗೆ ಹೇಳೂ ಇಲ್ಲ ನನ್ನ ಹತ್ರ.
ಗೀತಕ್ಕ, ನೀವ್ ಹೇಗೆ ಅಂದ್ರೆ ಅವ್ರಿಗೆಲ್ಲ ಶಕ್ತಿ ನೀವು, ನಿಮ್ಮನ್ನ ಗಟ್ಟಿಗಿತ್ತಿಂದಾನೆ ಜನ ಹಾಡು ಹೊಗಳ್ತಾ ಇದ್ದಾರೆ.
ಚೆನ್ನಾಗಾಯ್ತು.
ಸೊ ಅವ್ರು ನಂಬಿರೋದು ನಿಮ್ಮನ್ನ. ಸೊ ನೀವ್ ಹೇಗ್ ಬ್ಯಾಲೆನ್ಸ್ ಮಾಡಿದ್ರಿ, ನೀವ್ ನಿಮ್ಮಲ್ಲಿ ಹೇಗ್ ಧೈರ್ಯ ತಗೊಂಡ್ರಿ ಅಂತ ಹೇಳಿ? ಯಾಕಂದ್ರೆ ನೀವ್ ಯಾರು ಹೇಳಕ್ ಆಪ್ಷನ್ ಇಲ್ಲ, ನೀವೇ ಎಲ್ಲಾನು ತಗೊಳ್ಬೇಕು.
ನನಗೆ ಡಾಕ್ಟ್ರ್ ಹತ್ರ ಒಂದು ಝೂಮ್ ಕಾಲ್ ಮಾಡಿದಾಗಲೇ ನನಗೆ ಅವ್ರನ್ನ ನೋಡಿದ್ಮೇಲೆ ನಂಗೆ ಸಮಾಧಾನ ಆಗಿತ್ತು. ಆಮೇಲೆ ಅಲ್ಲಿಗೆ ಹೋದ್ಮೇಲೆ ಅವ್ರನ್ನ ಮತ್ತೆ ಮೀಟ್ ಮಾಡಿದ್ವಿ, ಅವ್ರ ಮನೆಗೆ ಹೋಗಿದ್ವಿ. ಅಲ್ಲಿ ಅವ್ರ ಮೇಲಿದ್ದಿದ್ದ ನಂಬಿಕೆ ತುಂಬ, ನನಗೆ ತುಂಬ ನಂಬಿಕೆ ಇತ್ತು. ಇಲ್ಲಿ ನಮ್ಮ ಡಾಕ್ಟರ್ಸ್ಗಳೆಲ್ಲ ಸಜೆಸ್ಟ್ ಮಾಡಿದ್ದು ಆ ಡಾಕ್ಟರ್ನ, ಮನೋ ಅಂತ ಹೇಳ್ಬಿಟ್ಟು. ಅವ್ರನ್ನೆಲ್ಲ ಭಾಳ ಫೇಮಸ್ ಅವರಲ್ಲಿ, ನಮ್ಮ ಕನ್ನಡದವರು, ಆ್ಯಕ್ಚುಲಿ ಕನ್ನಡ ಮಾತಾಡ್ತಾರೆ ಅವರು, ಬೇಲೂರವರು.
ಬೇಲೂರು.
ಆಮೇಲೆ ಇನ್ನೇನು ಇಲ್ಲಿಂದ ಅಭಿಮಾನಿಗಳಾಗಲಿ, ನೀವುಗಳಾಗಲಿ, ಮತ್ತು ಪ್ರೆಸ್ನವರಾಗಲಿ ಎಲ್ಲ, ಆಮೇಲೆ ಗೊತ್ತಿರೋ ಫ್ರೆಂಡ್ಸು ಎಲ್ಲರಿಗೂ ಪೂಜೆ ಮತ್ತು ಆಶ್ವಾಸನೆ, ಆಮೇಲೆ ಪ್ರೇ ಮಾಡಿದ್ರು ಅವರು. ನಾನು ಹೆಂಗೆ ಪ್ರೇ ಮಾಡಿದ್ನೋ ಅದಕ್ಕಿಂತ ಚೆನ್ನಾಗಿ ಅವರೆಲ್ಲ ಮಾಡಿದ್ರು. ಸೊ ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ಸ್ಥೈರ್ಯ ಇವ್ರ ಹತ್ರ ಇತ್ತು. ಅವ್ರು ಚೆನ್ನಾಗಿ ಧೈರ್ಯವಾಗಿ ನಾನು ಮಾಡಿಸ್ಕೊಂಡು, ಎಲ್ಲೂ ಯಾವತ್ತೂ ಹೇಳಿಲ್ಲ ನಾನು ಮಾಡಿಸ್ಕೊಳ್ಳಲ್ಲ ಅಂತ. ಇದ್ರ ಬಗ್ಗೆ ಫಸ್ಟ್ ಈ ವಿಷಯ ಬಂದಾಗ ಅವ್ರು ಕೇಳಿದ್ದು ಡಾಕ್ಟ್ರ್ ಹತ್ರ, ಇಲ್ಲಿ ಡಾಕ್ಟರ್ನ, ನಾನು ಇಷ್ಟು ದಿವಸ ವರ್ಕ್ ಮಾಡಲೇಬೇಕು, ನೀವು ಅದಕ್ಕೆ ಪ್ರಕಾರ ಹೇಳಿ. ಅದಾದಮೇಲೆ ಎಲ್ಲೂ ಮಾಡಿಸ್ಕೊಳ್ಳಲ್ಲ ಅಂತೆಲ್ಲ ಏನೂ ಹೇಳಲಿಲ್ಲ. ಆಮೇಲೆ ಅಲ್ಲಿ ಆಪ್ರೇಷನ್ ಆದಮೇಲೂ ಅಷ್ಟೇ, ಇದು ಸೆಕೆಂಡ್ ಡೇಗೆ he was up. Doctor ಹೇಳಿದ್ರು ಅವತ್ತೇ ನಡೆಸ್ತೀನಿ ಅಂತ, ಎರಡನೇ ದಿವಸನೇ ನಡೆಸಿದ್ರು ಅವ್ರಿಗೆ. Every day he became better and better. ಆಮೇಲೆ ಡಾಕ್ಟ್ರು ನಮಗೆ ಇದ್ರ ಬಗ್ಗೆ, ಯಾಕಂದರೆ ಹೀಗೆ ಅವರು ಇನ್ಸ್ಪಿರೇಷನ್ ಆಗಬೇಕು ಬೇರೆ ಜನರಿಗೆ ಅಂತ, ಯಾಕಂದರೆ ಏನೂ ಮುಚ್ಚಿಡಲಿಲ್ಲ. ಆಮೇಲೆ ಅದನ್ನು ಮಾಡ್ಕೊಂಡು ಇವತ್ತು ನಿಮ್ಮ ಮುಂದೆನೇ ನೀವೇ ನೋಡ್ತಾ ಇದ್ದೀರ. ಸೊ ಅವ್ರು ಇದ್ರ ಬಗ್ಗೆ ಒಂದು ಡಾಕ್ಯುಮೆಂಟ್ರಿ ಮಾಡಬೇಕು ನೀವು ಅಂತ ಹೇಳಿದ್ರು. ಏನೋ ನಾನು ನಿಮಗಿನ್ನ ಚೆನ್ನಾಗಿ ಒಂದು ಸ್ವಲ್ಪ ಇಂಟರ್ವ್ಯೂ ಮಾಡಿದ್ದೀನಿ, ಶೂಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಡಾಕ್ಯುಮೆಂಟ್ರಿ ಯಾರ ಹತ್ರ ಮಾಡಬೇಕಂತ ಇವಾಗ ನೋಡ್ಬೇಕು ಇನ್ಮೇಲೆ.
ಸೆಲ್ಫಿ ಎಲ್ಲ, ಫೋಟೋಸ್ ಎಲ್ಲ ತೆಗಿತಾ ಇದ್ರಿ, ಫೋಟೋಸ್ ಎಲ್ಲ ತೆಗಿತಿದ್ರಿ.
ನೀವು ತೆಗ್ದಿದ್ದು ಒಂದು ಫೋಟೋ ವೈರಲ್ ಆಯ್ತು ಗೀತಕ್ಕ, ನೀವೊಂದು ಫೋಟೋ ತೆಗ್ದಿದ್ರಲ್ಲ,
ಹೌದು, ಅದು ಸೌತ್ ಬೀಚ್ ಅಂತ ಅಲ್ಲಿಗೆ ಹೋಗಿದ್ವಿ, ಅವಾಗ ತೆಗ್ದಿದ್ದದು. ಒಳಗಡೆಗೆ ಇವ್ರ ಹತ್ರ ವರ್ಕ್ ಮಾಡಿದ್ದೆಲ್ಲ ಡಾಕ್ಟರ್ಸ್ದು ವೀಡಿಯೋಗಳಿದೆ. ಆಮೇಲೆ ಅವರು ಫಸ್ಟ್ ಡೇಯಿಂದ ಹೆಂಗೆ ಬೆಟರ್ ಬೆಟರ್ ಆಗ್ತಾ ಬಂದರು ಅದನ್ನು ಎಲ್ಲನೂ ಮಾಡಿದ್ದೀನಿ. ನಿಮ್ಗೆ ಗೊತ್ತಿಲ್ಲ ಏನು.
ಅಕ್ಕ, ಟ್ರೀಟ್ಮೆಂಟ್ ಪ್ರೊಸೆಸ್
ಕಾರ್ತಿಕ್ ಅವ್ರು ಹೇಳ್ತಾ ಇದ್ರು ಒನ್ ಮಂತ್ ಆದ್ಮೇಲೆ.
ಹೇಗಿತ್ತು ಅಂತ, ಯಾಕಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅದು. ಪ್ರೊಸೆಸ್ ಹೇಗಾಯ್ತು ಅನ್ನೋದು ಸ್ವಲ್ಪ ಹೇಳ್ಬೋದು. ಅಂದ್ರೆ ಆಪರೇಷನ್ ಆಗಿ 2 ದಿನಕ್ಕೆ ಎನರ್ಜಿ ಕಿಂಗ್ ಎದ್ದಿಟ್ಕೊಂಡು ಓಡಾಡೋದು ಎಲ್ಲ ಓಕೆ, ಅದು ನಾವು ಆ ಊಹೆ ಮಾಡಿದ್ರೆ ಶಿವಣ್ಣಗೆ ಆ ಎನರ್ಜಿ ಇದೆ ಆಕ್ಚುಲಿ. ಆ ಪ್ರೊಸೆಸ್ ಹೇಗಿತ್ತು ಅಂತ, ಟ್ರೀಟ್ಮೆಂಟ್ ಏನೇನ್ ತಗೋಬೇಕಾಗಿತ್ತು, ಏನೇನ್ ಫುಡ್ ತಿನ್ಬೇಕಾಗಿತ್ತು, ಹೇಗೆ ಅಂತ?
ಫುಡ್ ಕೇಳಬೇಡಿ, ಅದು ಭಾಳ ಕಮ್ಮಿ ಅದು. ಯಾಕಂದ್ರೆ ಟೇಸ್ಟ್ ಇನ್ನೂ ಬಂದಿರಲಿಲ್ಲ ಪ್ರಾಪರಾಗಿ, ಕರೆಕ್ಟಾಗಿ.
ಇಲ್ಲ, ಫಸ್ಟ್ 3 ಡೇಸ್. ಹಾಂ.
ಫಸ್ಟ್ 3-4 ಡೇಸ್ ಬರೀ ಲಿಕ್ವಿಡ್ ಡಯಟ್ಲೇ ಇದ್ದಿದ್ದು. ಅದಾದಮೇಲೆ ಸ್ವಲ್ಪ ಸ್ವಲ್ಪ ರಸಮನ್ನ ಇವರೇ ಅಡುಗೆ ಮಾಡ್ತಾಯಿದ್ರು. ಅಲ್ಲೂ ಕಿಚನ್ ಓಪನ್ ಆಗಿತ್ತು, ಅಲ್ಲೇ ಒಂದು ಕಿಚನ್ ಓಪನ್ ಮಾಡಿದ್ರು. ಆಮೇಲೆ ಸ್ವಲ್ಪ ಸ್ವಲ್ಪ ಊಟ ಮಾಡಿದ್ವಿ. ಇವಾಗ ಸ್ವಲ್ಪ ಬೆಟರ್. ಬಟ್ ಸೆಕೆಂಡ್ ಡೇ ಅಂದರೆ ನನಗೇನಂದರೆ ಏನು ಹೇಳ್ತಾರಲ್ಲ, ಏನಿದೆ ಏನು ಇರ್ಬೋದು ಅಂತ ಏನೋ ಸ್ಟಾರ್ಟ್ ವಾಕ್ ಮಾಡೋಕ್ಕೆ ಶುರು ಮಾಡಿದೆ. ಫಸ್ಟ್ ಸಪೋರ್ಟ್ಲಿ ಮಾಡಿದ್ರು, ಏನೋ ಇಟ್ಕೊಂಡು ಬರ್ಬೇಕಾಗಿತ್ತು. ಸೆಕೆಂಡ್ ಡೇ ಥರ್ಡ್ ಡೇಯಿಂದ without I walk, often walk ಮಾಡ್ತಾಯಿದ್ದೆ. ಅದು ಸ್ಲೋವಾಗಿ, ಯಾಕಂದ್ರೆ ನಾನು ತುಂಬ ಹರ್ಟು ಮಾಡ್ಕೋಬಾರ್ದು, ಯಾಕಂದರೆ ಮೇಜರ್ ಆಪ್ರೇಷನ್ ಆಗಿರೋದ್ರಿಂದ ಅದನ್ನು ತುಂಬ ಹರ್ಟ್ ಮಾಡಿ ನಾನು ಫೋರ್ಸ್ ಮಾಡಬಾರ್ದು ಏನೇ ಮಾಡಿ. ಸೊ ಅದನ್ನ ಯಾಕಂದ್ರೆ ನಾನು ಸ್ವಲ್ಪ ಫೋರ್ಸ್ ಮಾಡೋದು ಜಾಸ್ತಿ ಹೇಳ್ತಾ ಇರ್ತಾರೆ, ಅವಾಗ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ, ನೀವು ತುಂಬ ಫೋರ್ಸ್ ಮಾಡ್ತೀರಾ ಮಾಡ್ತೀರಾ ಅಂತ. ಅದಕ್ಕೆ ಸ್ವಲ್ಪ ಕಟ್ ಡೌನ್ ಮಾಡ್ಕೊಂಡು. But I don't know, some that confidence ಬಂತು.
ಶಿವಣ್ಣ, ಸಾಕಷ್ಟು ಜನ ಅಭಿಮಾನಿಗಳು ಇವತ್ತು ಕೂಡ.
ಅನಾರೋಗ್ಯ ಅಂತ ಬಂದಾಗ ಕ್ಯಾನ್ಸರ್ ಇರಲಿ, ಬೇರೆ ಯಾವುದೇ ಸಮಸ್ಯೆ ಬಂದ್ರು ವ್ಯಕ್ತಿಗಳು ಕುಗ್ಗಿ ಹೋಗ್ತಾರೆ. ಸೊ ಇವಾಗ ಒಂದು ಪ್ರೋಸೆಸ್ ಅಲ್ಲಿ ನೀವು ಎಲ್ಲೂ ಕೂಡ ಒಂದಷ್ಟು ಎಮೋಷನಲ್ ಆದ್ರೆ ಅನ್ನೋದು ಬಿಟ್ರೆ ಎಲ್ಲೂ ಮಾನಸಿಕವಾಗಿ ಅಂತ ಕುಗ್ಗಿರ್ಲಿಲ್ಲ. ಆ ತರದ ಅನಾರೋಗ್ಯ ಸಮಸ್ಯೆ ಆದಂತ ಸಂದರ್ಭದಲ್ಲಿ ಹೇಗಿರ್ಬೇಕು ಅನ್ನುವಂತ ಒಂದು ಸಜೆಷನ್ ಕೊಡ್ತಾರೆ ಶಿವಣ್ಣ ಈ ಸಂದರ್ಭದಲ್ಲಿ.
ಇಲ್ಲ, ನಾನು ಕೊಡ್ಲಮ್ಮ, ಅದು ತನಗೆ ಬರುತ್ತಮ್ಮ. ಅದು I think ಜೀವನನೇ ಒಂದು ಪಾಠ, ಅದು ನಮ್ಗೆ ಕಲ್ಸುತ್ತಮ್ಮ. ಈ ಗೋ ಆನ್ ಡೂಯಿಂಗ್ that ಅಷ್ಟೇ. ಬಟ್ ನಮ್ಮ ಸಪೋರ್ಟ್ ಹೇಳ್ದಲ್ಲ, ಅದೇ ಥರ ನೀವು DKD ಒಂದು ಸಪೋರ್ಟ್ ಇರ್ಬೋದು, ಇಲ್ಲ ಭಾರತೀಯ ರಿಲೀಸ್ ಆಯ್ತು ಅವಾಗ ಸಿನಿಮಾ ಚೆನ್ನಾಗಿ ಹೋಗ್ತಿತ್ತು, ಅವಾಗ ಪ್ರಮೋಷನ್ಗಂತ ಹೋಗ್ತಿತ್ತು. ಅವಾಗ ನನಗೆ I not have that in mind, ನನಗೆ ಇದು ಕ್ಯಾನ್ಸರ್ ಇದೆ, ನಾನು ಹೋಗ್ಬೋದಾ, ಮಾಡೋಕ್ಕಾಗುತ್ತಾ ಇಲ್ಲ. ನಾನು ಧೈರ್ಯ ಮಾಡ್ದು. ಇಲ್ಲಿ ಏನಂತೀವಿ ಪ್ರಮೋಷನ್ಸ್ ಇರ್ಬೋದು, ಇಲ್ಲಾಂದರೆ ಇಂಟರ್ವ್ಯೂಸ್ಗಳಿರ್ಬೋದು, ಇಲ್ಲ ಊರಿಗೆ ಹೋಗಿ ಸಿರ್ಸಿಗೆ ಹೋಗಿದ್ದು, ಎಷ್ಟು ದೂರ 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 ಟ್ರಾವೆಲ್ ಮಾಡಿದ್ದು, ಹುಬ್ಳಿಗೆ ಹೋಗಿದ್ದು. ಸೊ ಆ ಟೈಮ್ ಎಲ್ಲೋ ಒಂದು ಕಡೆ ಯಾವುದೋ ರೂಪದಲ್ಲಿ ಬಂದು ನನಗೆ ಒಂದು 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 ಮೆಡಿಸಿನಲ್ ಆಗಿರ್ಬೋದು, ಇಲ್ಲ ನನ್ನ ಕರಿಯರ್ ಇರ್ಬೋದು, it used to boost me up. DK ಅವಾಗವಾಗ ಹೇಳ್ತಿದ್ದೆ, ನಾನು ಡ್ಯಾನ್ಸ್ ಮಾಡೋದು ಇವ್ರು ಹೇಳ್ತಿದ್ರು, ಇಲ್ಲ ಕರಿಬೇಡಿ ಅವಾಗವಾಗ, ಸ್ವಲ್ಪ ಕಟ್ ಡೌನ್ ಮಾಡಿ ಅಂತ. ನಾನು ಹೇಳಿದೆ, ಯಾಕೆ ನಾನು ಕರಿತಿಲ್ಲ ಡ್ಯಾನ್ಸ್ ಮಾಡೋಕ್ಕೆ, ಹಿಂಗಾಗಿದೆ ಅದಕ್ಕೋಸ್ಕರ. ಇಲ್ಲ ಕರೀರಿ ನೀವು.